ಕಾಡಡವೆಯಲ್ಲಿ ನನ್ನ ಪತಿದೇವರು ಎಲ್ಲಿ ಹೋಗಿರಬೇಕು? ನನ್ನ ಹೆಂಡತಿ ನನ್ನ ಸೊಸೆ ಸೋಳಿಯರಂತ ತಿಳಿದು ಹುಚ್ಚನಾಗಿರಬಹುದೇ? ಇಲ್ಲ, ಇಲ್ಲೇ ಎಲ್ಲಾದ್ರೂ ಇರ್ಬೋದು. ಇನ್ನು ಸ್ವಲ್ಪ ಹುಡುಕಿ ನೋಡಿದ್ರಾಯ್ತು.
ಕಾವೇರಿ, ಈ ಕಾಡು ಅಡವೆಯಲ್ಲಿ ಹತ್ತು ಹತ್ತು ಕಾಲ ಕಳೆಯೋಕ್ಕಿಂತ ನಮ್ಮ ಹತ್ತೂರು ದನಿಯ ಮೆತ್ತನೆಯ ಹಾಸಿಗೆಯಲ್ಲಿ ಸ್ವಲ್ಪ ಹೊತ್ತು ಬೆತ್ತಲೆಯಾಗಿ ಕಾಲ ಕಳೆದರೆ ಸುಖವಾಗಿ ಬಾಳಬಹುದು.
ಎಲ್ಲೋ ಕಾಮಂದ, ಯಾರು ಇಲ್ಲದ ಈ ಕಾಡಡವೆಯಲ್ಲಿ ಬಂದು ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿದ್ದಿಲ್ಲ ನೀನು. ಆ ಗೌಡನ ಮೆತ್ತಿಗೆ ಹಾಸುವ ಎತ್ತರ ಕತ್ತೆ ಇರಬಹುದು.
ಹೌದು, ನಾನು ಕತ್ತೇನೆ. ಅದಕ್ಕೆ ನಿನ್ನನ್ನು ಹೊತ್ತುಕೊಂಡು ಹೋಗಲು ಬಂದಿರುವೆ ಕಾವೇರಿ, ನಿನ್ನನ್ನು ಹೊತ್ತುಕೊಂಡು ಹೋಗಲು ಬಂದಿರುವೆ.
ಏ ಮೊಚ್ಚ ಬಾಯ್ನ, ಮೊದಲು ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋಗಿ ಆ ಗೌಡನ ಹತ್ರ ಮಲಗಿಸಿ ಸುಖ ಕೊಡು ಅಂತ ಹೇಳು.
ಲೇ ಹುತ್ತರಂಡಿ, ನಿನ್ನಂತ ಅವಳೇನು ಗಂಡ ಬಿಟ್ಟ ಗಯ್ಯಾಳಿ ಅಂತ ತಿರುಗೋಕೆ ನಿನ್ನನಿಗೆ ಮನಸ್ಸು ಮಾಡಿಲ್ಲ.
ಏ ಮೊಚ್ಚ ಬಾಯ್ನ, ನಿನ್ನ ತಂಗಿ ಹಾಗೆ ನಾನು ಕೂಡ ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸುವ ಹೆಣ್ಣು ನಾನಲ್ಲ. ಒಳ್ಳೆ ಮಾತಿಂದ ಅಲ್ಲಿಂದ ಹೋದ್ರೆ ಸರಿ, ಇಲ್ದೆ ಹೋದ್ರೆ ನಿನ್ನ ರುಂಡವನ್ನೇ ಚೆಂಡಾಡಬೇಕಾಗುತ್ತದೆ.
ರುಂಡ ರುಂಡ ಕಡಿದು ಈ ಪುಂಡನ ಅಡಿಗೇರಿಸಲು ನೀನೇನು ಕಿತ್ತೂರಾಣಿ ಚೆನ್ನಮ್ಮನ? ಈ ಬೇಟೆಗಾರ ಇಲ್ಲಿ ಬಲೆ ಬಿದ್ದ ಪಾರಿವಾಳ, ಈ ಪಾರಿವಾಳವನ್ನು ಬೇಟೆಯಾಡುವುದೇ ನನ್ನ ಗುರಿ. ಬಾರಲೇ ಬಾ.
ಲೇ ಪುಂಡ, ಕಷ್ಟದವರನ್ನು ಹೊತ್ತು ತಿರುಗುತ್ತೋ ನನ್ನ ಅತ್ತಿಗೆ ಮೈ ಮುಟ್ಟುತ್ತೆ ಯಾಕತ್ತೆ ಮಗನೇ? ನನ್ನ ಒಡಲಲ್ಲಿ ಹೊತ್ತಿರುತ್ತೋ ಸೇಡಾಗ್ನಿಗೆ ಮತ್ತಷ್ಟು ಎಣ್ಣೆ ಸುರಿದ ನಿನ್ನ ಕೆಂಪೇಗೌಡನ ಮೊದಲನೇ ಪ್ರಾಣಿ ಎಂದು ನೀನೇ ಆದೆಲ್ಲ ಪುಂಡ, ಸಹಿಸಿಕೊ ಮಗನೇ.
ಲಕ್ಷ್ಮಣ, ನಮ್ಮ ಪುಂಡನನ್ನು ಕೊಂದ ಏಡಿ ಅವನೇ.
ಅದನ್ನು ಕೇಳಲು ನೀನಾರೋ ನೀನು ಬಲೆಗೆ ಬಿದ್ದು.
ಸಾಕಿನ ಮಗ ಲಕ್ಷ್ಮಿಯ, ನನ್ನ ಬಲಗೈ ಬಂಟನ ಪುಂಡನ ಕೊಲೆ ಮಾಡಿ ಈಗ ನಾಗೇಂದ್ರ ಕೊಲೆ ಮಾಡಿದೆ ಅಲ್ಲೇ ಮಗನೇ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಸೊಕ್ಕಿನ ಮಾತಾಡೋ ಗೌಡ, ನಿನ್ನನ್ನು ನಾಲ್ಕು ಜನ ಕಂದ.